ನಮಸ್ಕಾರ ಸರ್.
ಹಾ, ನಮಸ್ಕಾರ.
ಸರ್, ತಮ್ಮೊಂದು ಪರಿಚಯ ಮಾಡಿಕೊಡಿ. ಇಲ್ಲಿ ಒಂದು ಕೃಷಿ ಮೇಳದಲ್ಲಿ ಸ್ಟಾಲ್ ಹಾಕಿದ್ರಲ್ಲ, ಇಲ್ಲಿ ಏನೇನು ಮಾಹಿತಿ ಕೊಡ್ತೀರ ಅನ್ನೋದನ್ನ ತಿಳಿಸ್ಕೊಡಿ ಸರ್.
ಆ, ನನ್ನ ಹೆಸರು ಡಾಕ್ಟರ್ ಎಂ ಆರ್ ಗೋವಿಂದಪ್ಪ. ಆ, ನಾನು ಸಸ್ಯ ರೋಗಶಾಸ್ತ್ರ ವಿಭಾಗದಲ್ಲಿ ಮುಖ್ಯಸ್ಥರಾಗಿ ಕೃಷಿ ವಿಜ್ಞಾನ ಕೇಂದ್ರ ಬಳ್ಳಾರಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಆ, ಇದು ಆ, ಈ ಒಂದು ಕೃಷಿ ಮೇಳದಲ್ಲಿ ನಮ್ಮ ಕೃಷಿ ವಿಶ್ವವಿದ್ಯಾಲಯ ಮಟ್ಟದಲ್ಲಿ ಆ, ನಡೆದಂತ ವಿವಿಧ ತಾಂತ್ರಿಕತೆಗಳನ್ನ ಆ, ಬೆಳೆಯಲ್ಲಿ ಸಸ್ಯ ಸಂರಕ್ಷಣೆ ಇರ್ಬೋದು, ಆ, ತಳಿ ಅಭಿವೃದ್ಧಿ ಇರ್ಬೋದು, ಬೇರೆ ಬೇರೆ ತಳಿಗಳ ಪರಿಚಯ ಹಾಗೂ ಆ, ತ- ತೊಗರಿಯಲ್ಲಿ ನಾಟಿ ಪದ್ಧತಿ ಮತ್ತೆ ವ್ಯಾಲ್ಯೂ ಮೌಲ್ಯಾರ್ಜಿತ ಆ, ಹಣ್ಣಿನ ಬೆಳೆಗಳನ್ನ ಪರಿಚಯ ಮಾಡ್ಕೊಡ್ತಾ ಇದ್ದೀನಿ. ಸೊ ಇದ ಒಂದು ಉದ್ದೇಶದಿಂದ ಈ ಒಂದು ಕೃಷಿ ಮೇಳದಲ್ಲಿ ಭಾಗವಹಿಸಲಿಕ್ಕೆ ಹಲವಾರು ತಾಂತ್ರಿಕತೆಗಳನ್ನ ರೆಡಿ ಮಾಡಿಕೊಂಡು, ಅಂದ್ರೆ ತಯಾರಿ ಮಾಡಿ ಈ ಒಂದು ಕೃಷಿ ಮೇಳದಲ್ಲಿ ಎಕ್ಸಿಬಿಟ್ ಮಾಡ್ತಾ ಇದ್ದೀವಿ. ಈಗ ನಮ್ಮ ರಾಯಚೂರಿನಲ್ಲಿ ಆ, ಆಧುನಿಕ ತಾಂತ್ರಿಕತೆಗಳು ಅಂದ್ರೆ ಬೆಳೆ ಉತ್ಪಾದನಾ ತಾಂತ್ರಿಕತೆ ಇರ್ಬೋದು, ಬೆಳೆ ಸಂರಕ್ಷಣೆ ಇರ್ಬೋದು, ಹಾಗೂ ಆ, ಹಾಗೂ ಮೌಲ್ಯವರ್ಧನೆ ಬಗ್ಗೆ ಆ, ತಾಂತ್ರಿಕತೆಗಳನ್ನ ಅಭಿವೃದ್ಧಿ ಮಾಡತಕ್ಕಂಥ ತಾಂತ್ರಿಕಗಳನ್ನ ಈ ಕೃಷಿ ಒಂದು ಕೃಷಿ ಮೇಳದಲ್ಲಿ ರೈತ ಆ, ರೈತರಿಗೆ ಆ, ಪರಿಚಯ ಮಾಡಿಸ್ಲಿಕ್ಕೆ ನಾವು ಈ ಒಂದು ಎಕ್ಸಿಬಿಷನ್ ಅಲ್ಲಿ ಸ್ಟಾಲ್ ಅನ್ನ ಮಾಡಿದೀವಿ, ಎಕ್ಸಿಬಿಟ್ ಮಾಡಿದೀವಿ. ಈ ಸ್ಟಾಲ್ ಅಲ್ಲಿ ಈ ಸ್ಟಾಲ್ ಅಲ್ಲಿ ವಿವಿಧ ತಾಂತ್ರಿಕತೆಗಳಾದ ಆ, ಹಣ್ಣಿನ ಬೆಳೆ, ಈಗ ಇದು ಇದು ಬಂದ್ಬಿಟ್ಟು ಸೀತಾಫಲ, ಇದು ಸಹನಾ ತಳಿ, ಹಾಗೆ ಇದು ಸಹ ಆ, ತೈವಾನ್ ಪಿಂಕು, ಡ್ರ್ಯಾಗನ್ ಫ್ರೂಟ್.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಇದು ಒಣ ಒಣ ಬೇಸಾಯ ಪದ್ಧತಿಗೆ ಅನುಕೂಲವಾಗ್ತದೆ ಒಣ ತೋಟಗಾರಿಕೆ ಬೆಳೆಯಲ್ಲಿ. ಹಾಗೆ ಆ, ಇನ್ನು ವ್ಯಾಲ್ಯೂ ಅಡಿಷನ್ ಮೌಲ್ಯವರ್ಧಿತ ಇದರಲ್ಲಿ ಇದು ಮೆಣಸಿನಕಾಯಿ ಪುಡಿ. ಈ ಮೆಣಸಿನಕಾಯಿ ಪುಡಿಯನ್ನ ಆ, ತಾವು ಅಂದ್ರೆ ಹಸಿ ಮೆಣಸಿನಕಾಯಿಯಲ್ಲಿ ಪುಡಿ ಮಾಡಿಬಿಟ್ಟು ಇದನ್ನ ಪ- ಚಟ್ನಿ ಪುಡಿ ಬೇರೆ ಬೇರೆ ಪದಾರ್ಥಗಳಲ್ಲಿ ಬೆರೆಸಿ ಮಾಡ್ಕೋಬಹುದು.
ಹಾಂ ಸರ್.
ಇದು ಸಹ ಕೃಷಿ ವಿಜ್ಞಾನ ಕೇಂದ್ರ ರಾಯಚೂರು ಆ, ಆ, ಬಳ್ಳಾರಿಯಿಂದ ತಯಾರಲ್ಪಟ್ಟ ತಯಾರು ತಯಾರು ಮಾಡಿದ್ದದ್ದು.
ಹಾಂ ಸರ್. ಹಾಂ ಸರ್.
ಸೊ ಈ ತರ ಇದ್ರ ಜೊತೆಗೆ ಇದ್- ಇದ್ರ ಜೊತೆಗೆ ಇದು ಅಂಜೂರ ನೋಡಿ, ಇಲ್ಲಿ ಅಂಜೂರ ಒಂದು ಒಣ ತೋಟಗಾರಿಕೆ ಬೆಳೆಯಲ್ಲಿ ಆ, ಆ, ಬೆಳೆದಂತ ಬೆಳೆ.
ಹಾಂ ಸರ್. ಹಾಂ ಸರ್.
ಇದು ಹಣ್ಣಿನ ಹಣ್ಣಿನಿಂದ ತಯಾರು ಮಾಡಿದಂತ ಆ, ಇದು ಅಂಜೂರ ಬಾರ್.
ಹಾಂ ಸರ್.
ಇದನ್ನ ತಾವು ಉಪಯೋಗಿಸ್ಬೋದು. ಇದು ವ್ಯಾಲ್ಯೂ ಆಡೆಡ್ ಪ್ರಾಡಕ್ಟ್ ಅಂತಾರೆ. ಅಂದ್ರೆ ಮೌಲ್ಯವರ್ಧಿತ ಅಂಜೂರ ಹಣ್ಣನ್ನ ಆ, ಮೌಲ್ಯವರ್ಧನೆ ಮಾಡಿ ಈ ತರ ಬಾರನ್ನ ಬಾರ್ ಅಥವಾ ಆ, ಬೇರೆ ಬೇರೆ ಚಾಕ್ಲೇಟ್ ರೂಪದಲ್ಲಿ ತಯಾರು ಮಾಡಿ ಇದನ್ನ ಆ, ತಿನ್ಬೋದು.
ಹಾಂ ಸರ್.
ಆ, ಇದು ಒಳ್ಳೆ ನ್ಯೂಟ್ರಿಷಿಯಸ್ ಫುಡ್ ಇರುತ್ತೆ.
ಹಾಂ.
ಸೊ ಇದ್ರ ಜೊತೆಗೆ ಇದ್ರ ಜೊತೆಗೆ ವಿವಿಧ ತಳಿಗಳಾದ ಭತ್ತ, ಭತ್ತ ಹಾಗೆ ಆ, ಒಂದು ಆ, ಆಮೇಲೆ ಬನಾನಾ ಸ್ಪೆಷಲ್, ಆಮೇಲೆ ವರ್ಮಿ ಕಾಂಪೋಸ್ಟ್, ಆಮೇಲೆ ಬಯೋ ಫರ್ಟಿಲೈಸರ್, ಬಯೋ ಫಂಜಿಸೈಡ್ಸ್, ಬಯೋ ಪೆಸ್ಟಿಸೈಡ್ಸ್, ಹೀಗೆ ಹಲವಾರು ತಾಂತ್ರಿಕತೆಗಳನ್ನ ಈ ಒಂದು ಎಕ್ಸಿಬಿಷನ್ಸ್ ಇದರಲ್ಲಿ ಎಕ್ಸಿಬಿಟ್ ಮಾಡಿದ್ದೀವಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಇದ್ರ ಜೊತೆಗೆ ಆ, ಇದ್ರ ಜೊತೆಗೆ ಇದು ಗುಲ್ಬರ್ಗ ಜಿ ಐ ಟ್ಯಾಗ್ ಹೊಂದಿರತಕ್ಕಂತ ಒಂದು ಗುಲ್ಬರ್ಗ ತಳಿ, ಅದರಲ್ಲಿ ಬೇಳೆ. ಈ ಬೆಳೆಯನ್ನ ತುರ್ ಬೋರ್ಡ್ ಅಂದ್ರೆ ಆ, ತೊಗರಿ ಬೆಳೆ ಆ, ನಿಯಮ ಮಂಡಳಿ ಅವರು ಅಭಿವೃದ್ಧಿ ಮಾಡ್ತಕ್ಕಂಥ ಪ್ಯಾಕೆಟ್ ಇದು. ಬಹಳ ಪಾಲಿಶ್ ಮಾಡದೇ ಇರೋದು, ಬಹಳ ಒಳ್ಳೇದು, ಆರೋಗ್ಯಕರವಾಗಿ ಒಳ್ಳೇದು ಆ, ಇದಾಗುತ್ತೆ.
ಹಾ
ಇದು ಕೇವಲ ಐದು ಪ್ಯಾಕೆಟ್ಗೆ ಒಂಬೈನೂರ ತೊಂಬತ್ತೈದು ರೂಪಾಯಿ. ತುಂಬಾ ಆ, ಉತ್ಕೃಷ್ಟವಾಗಿರ್ತದೆ. ಪ್ರೋಟೀನ್ ಬಹಳ ಇರುತ್ತೆ, ಪ್ರೋಟೀನ್ ಕಂಟೆಂಟ್ ಜಾಸ್ತಿ ಇರುತ್ತೆ.
ಓಕೆ ಸರ್.
ಆಮೇಲೆ ಆ, ನಂತರ ಇದು ಒಂದು ಆ, ಪ್ರಯೋಗಾಲಯ. ರಾಯಚೂರಿನಲ್ಲಿ ಇಡೀ ಆ, ಸ- ಬ- ದಕ್ಷಿಣ ಭಾರತಕ್ಕೆ ಮೊದಲ ಪ್ರಪ್ರಥಮವಾಗಿ ಆ, ಬೆಳೆದಂತ ಒಂದು ವಿಶ್ವವಿದ್ಯಾಲಯ ಮಟ್ಟದಲ್ಲಿ ಆ, ಒಳ್ಳೆ ಒಂದು ಪ್ರಯೋಗಾಲಯ. ಇದರಲ್ಲಿ ಪೆಸ್ಟಿಸೈಡ್ ರೆಸಿಡ್ಯೂ ಅಂದ್ರೆ ಬೆಳೆಯಲ್ಲಿ ಎಷ್ಟು ಪ್ರಮಾಣ ಔಷಧಿ ಪ್ರಮಾಣ ಇರುತ್ತೆ ಅನ್ನೋದನ್ನ ಪತ್ತೆ ಒಂದು ಪತ್ತೆ ಹಚ್ಚುತ್ತೆ. ಅಂತ ಒಂದು ಪ್ರಯೋಗಾಲಯದಲ್ಲಿ ಎಲ್ಲರೂ ಪರೀಕ್ಷೆ ಮಾಡಿಸ್ಕೋಬಹುದು. ಹಾಗೆ ಮೆಣಸಿನಕಾಯಿ ಬೆಳೆಯಲ್ಲಿ ಆ, ಒಂದು ಆ, ಇತ್ತೀಚೆಗೆ ಥ್ರಿಪ್ಸ್ ನುಸಿ ಎಂಬ ಆ, ಅಂದ್ರೆ ಬ್ಲಾಕ್ ಥ್ರಿಪ್ಸ್ ಎಂಬ ಕೀಟ ಬಹಳ ತೀವ್ರವಾಗಿ ಕಾಣಿಸ್ತಾ ಇದೆ. ಆ ಒಂದು ಕೀಟದ ಸಲುವಾಗಿ ಹಲವಾರು ತಾಂತ್ರಿಕಗಳನ್ನ ಪರಿಚಯ ಮಾಡ್ಕೊ ಉದಾಹರಣೆಗೆ ಉದಾಹರಣೆಗೆ ಹೊಲ ಸುತ್ತ ಆ, ಜೋಳ ಅಥವಾ ಸಜ್ಜೆ ಬೆಳೆಸೋದು ಅಥವಾ ಬೇರೆ ಬೇರೆ ಕೀಟನಾಶಕಗಳನ್ನ ಮತ್ತು ಅಂಟು ಬಲೆಗಳನ್ನ ಬಳಸಿ ಈ ಒಂದು ಕೀಟಗಳನ್ನ ನಿಯಂತ್ರಣ ಮಾಡ್ಬೋದು. ಅದ್ರ ಜೊತೆಗೆ ಇದು ಒಂದು ತೊಗರಿಯಲ್ಲಿ ನಾಟಿ ಪದ್ಧತಿ. ತೊಗರಿಯಲ್ಲಿ ನಾಟಿ ಪದ್ಧತಿ ಈ ತರ ಮಾಡೋದ್ರಿಂದ ಹೆಚ್ಚಿನ ಇಳುವರಿಯನ್ನು ಪಡಿಬೋದು. ಸೊ ಹೀಗೆ ಹೀಗೆ ಭತ್ತದ ತಳಿ, ಆ, ಭತ್ತದಲ್ಲಿ ಆ, ಒಂದು ಸೋ ಗಂಗಾವತಿ ಸೋನಾ ಮತ್ತೆ G N B eleven dash zero nine ಅಂದ್ರೆ ಇದು ಆ, ಉಪ್ಪು ಲವಣಾಂಶ ಜಾಸ್ತಿ ಇದ್ರೆ ಈ ತಳಿ ಸೂಕ್ತವಾಗಿರ್ತದೆ.
ಹಾ ಸರ್.
ಸೊ ಹೀಗೆ ಹಲವಾರು ತಾಂತ್ರಿಕತೆಗಳನ್ನ ರೈತರಿಗೆ ಪರಿಚಯ ಮಾಡ್ತಾ ಪರಿಚಯ ಮಾಡಿಕೊಡೋಕೆ ಆ, ಕೃಷಿ ವಿಶ್ವವಿದ್ಯಾಲಯ ರಾಯಚೂರಿನಲ್ಲಿ ಆ, ಈ ಒಂದು ಸಮ್ಮೇಳನದ ಆ, ಈ ಒಂದು ಆ, ಕೃಷಿ ಮೇಳದಲ್ಲಿ ಬಂದಿದ್ದೀವಿ. ಇನ್ನು ನಾಳೆ ಸಹ ರೈತರು ಈ ಒಂದು ತಾಂತ್ರಿಕತೆಗಳನ್ನ ಉಪಯೋಗಿಸಬಹುದು, ಪರಿಚಯ ಮಾಡಿಕೊಡ್ಬೋದು.
ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದಗಳು.